ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಾಸಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವದಿ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ಸಾಯಿ ನಮಾಮಿ. ನಿಮ್ಮ ಪ್ರಶ್ನೆ ಸಾಯಿ ಉತ್ತರ ಬಂಧುಗಳಿಗೆಲ್ಲ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಷ್ಟು ಬೇಗ ಮಂಗಳವಾರ ಗುರುವಾರಗಳು ಬರ್ತಾ ಇದ್ದಾವೆ. ಇವತ್ತು ರೆಗ್ಯುಲರ್ ವ್ಯೂವರ್ಸನ್ನು ಒಳಗೊಂಡು ಸುಮಾರು ಜನ ಇದ್ದಾರೆ. ಇವತ್ತು ಕಾರ್ಪೊರೇಟ್ ವರ್ಲ್ಡಲ್ಲಿ ಬ್ಯುಸಿ ಇದ್ದರೂ ಸಹ ಈ ಸಣ್ಣ ಕೈಂಕರ್ಯವನ್ನು ದೇವರು ನನಗೆ ಕೊಟ್ಟಿದ್ದಾರೆ. ಸೊ ಯಾವ ಬ್ಯುಸಿ ಆದರೂ ತಡ್ಕೊಳ್ಬೋದು, ಗುರುವಾರದ ಬ್ಯುಸಿ ಮಾತ್ರ ನಿಮಗೆ ಗೊತ್ತೇ ಇದೆ. ಸೊ ಮನೆಯಲ್ಲಿ ಬೇಗ ಬೇಗ ಎದ್ದು ಎಲ್ಲರೂ ಸ್ನಾನಗಳನ್ನು ಮಾಡಿಕೊಂಡು ಮತ್ತು ಆಫೀಸಿಗೆ ರೆಡಿಯಾಗೋ ತರಾತುರಿ ಹಾಗೂ ಅವರದೇ ಆದಂತಹ ಒಂದು ಕೆಲಸಗಳು, ಹೆಣ್ಮಕ್ಳಿಗೆ ಟಿಫನ್ ಮಾಡೋ ಕೆಲಸ, ಗಂಡಸರಿಗೆ ರೆಡಿಯಾಗೋ ಕೆಲಸ, ಈ ಥರ ಅಲ್ವಾ? ಆ ಒಂದು ನಗರ ಜೀವನ ಒಂದು ಪರಿಕಲ್ಪನೆಯೇ ಬೇರೆ. ನಗರ ಅಂತಿಲ್ಲ, ಈಗ there is no difference between town and city, ಆ ಥರ ಆಗಿದೆ. ಪ್ರತಿಯೊಂದು ಹಳ್ಳಿಗಳು ನಗರದ ಥರ ಆಗಿದೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಹೇಳೋ ಥರ, ದುಡ್ಡಿದ್ರೆ ಎಲ್ಲ ಊರು ಚೆನ್ನಾಗಿ, ದುಡ್ಡಿಲ್ಲ ಅಂದರೆ ಯಾವ ಊರು ಚೆನ್ನಾಗಿ. ದುಡ್ಡಿನ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರು ಹೇಳ್ತಾರೆ ನೀವೇನಪ್ಪ ಬೆಂಗಳೂರಲ್ಲಿ ಇರ್ತೀರಿ ಚೆನ್ನಾಗಿರ್ತೀರಿ ಅಂತ. ಸೊ ಬೆಂಗಳೂರಲ್ಲಿರೋ ಲೈಫ್ ಬೆಂಗಳೂರಿಗೆ ಗೊತ್ತು, ಸೊ ಹಳ್ಳಿಲಿರೋ ಲೈಫ್ ಹಳ್ಳಿಯವ್ರಿಗೆ ಗೊತ್ತು. ನಾವಂತೀವಿ ಹಳ್ಳಿಯವ್ರ ಲೈಫ್ ಆರಾಮ ಅಂತ. ಒಂದು ದಿನ ಹಳ್ಳಿ ಕೆಲಸ ಮಾಡಲಿ ನಾವು ನೋಡೋಣ, ಒಂದು ದಿನ ದನದ ಚಾಕರಿ ಮಾಡಲಿ ನೋಡೋಣ. ಹಾಗೆ ಅವರವರ ಕಷ್ಟಕೋಟಲೆಗಳು ಅವರವರಿಗೆ. ಏತನ್ಮಧ್ಯೆ ಭಗವನ್ ನಾಮಸ್ಮರಣೆಗೆ ನಾವು ಟೈಮ್ ಕೊಡ್ತೀವಲ್ಲ, ಅದಕ್ಕೆ ಭಗವಂತಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಚಿರಋಣಿ ಅಂತ ಹೇಳಬೇಕು. ಸೊ ರೆಗ್ಯುಲರ್ ವ್ಯೂವರ್ಸ್ ಪೂರ್ಣಿಮಾ ಜಗದೀಶ್ ಮತ್ತು ಕೊಟ್ರಮ್ಮ, ಆರತಿ, ದೊರೆಸ್ವಾಮಿ, ಪುಟ್ಟಸ್ವಾಮಿ, ಆಮೇಲೆ ಅರ್ಜುನ್ ತಳವಾರ್, ಪ್ರಿಯಾಂಕಾ ಕಟ್ಟಿಮನಿ, ನೆಕ್ಸ್ಟು ಚಿದಾನಂದ, ಸುವರ್ಣ, ಮಹೇಶ್ ಮತ್ತು ನಿರ್ಮಲಾ ಕೇಳಿದ್ದಾರೆ. ಕಾರ್ಯಕ್ರಮನ ಶುರು ಮಾಡೋಣಲ್ವಾ? ನಂಬರ್ 12 ಕೇಳಿದ್ದಾರೆ ಪೂರ್ಣಿಮಾ ಜಗದೀಶ್, ಹುಬ್ಬಳ್ಳಿಯವರು, ಶಿವಮೊಗ್ಗದವರು, ಹುಬ್ಬಳ್ಳಿಯಲ್ಲಿರ್ತಾರೆ. ಅವರ ಸಮಸ್ಯೆ ಅವರಿಗೆ ಗೊತ್ತು. 12 15 ಗೊತ್ತಿಲ್ಲ, 12 ಅನ್ಕೋತೀನಿ. ಎಸ್, 12ರಲ್ಲಿ ಬಾಬಾ ಏನು ಹೇಳ್ತಿದ್ದಾರೆ ಪೂರ್ಣಿಮಾ ಅಂದರೆ, your subconscious mind cannot be understood, be determined, try yourself and you will get success ಅಂತ. ನಿಮ್ಮ ಸುಪ್ತ ಮನಸ್ಸು ಬಾಬಾನ್ಗೆ ಅರ್ಥವಾಗ್ತಾ ಇಲ್ಲ ಅಂತ. ಅಂದರೆ ನಿಮ್ಮ ಸುಪ್ತ ಮನಸ್ಸು ಬಾಬಾಗೆ ಅರ್ಥ ಆಗುತ್ತೆ, ನಿಮ್ಮ ಸುಪ್ತ ಮನಸ್ಸು ನಿಮ್ಗೆ ಅರ್ಥ ಆಗಲ್ಲ ಅಂತ. ಆದ್ದರಿಂದ ನೀವೇನು ಮಾಡಬೇಕು ಅಂದರೆ ಡಿಟರ್ಮಿಂಡ್ ಆಗಿದ್ದು, <coughs> ಸಾರಿ, ನೀವು ನಿಮ್ಗೆ ಸಕ್ಸಸ್ ಬರೋದಕ್ಕೆ ಟ್ರೈ ಮಾಡ್ಕೋಬೇಕು, ನಾನು ನಿನ್ನ ಹಿಂದೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಪೂರ್ಣಿಮಾ ಅವರೇ. 12 ಅಥವಾ 15 ಗೊತ್ತಿಲ್ಲ, 15 ಹೇಳ್ಬಿಡ್ತೀನಿ. 15ರಲ್ಲಿ ಏನು ಹೇಳ್ತಾರೆ ಅಂದರೆ, you will have collection of things, you will get a new thing, you will gain by donations, you will receive important letter from close people ಅಂತ ಹೇಳ್ತಾ ಇದ್ದಾರೆ ಪೂರ್ಣಿಮಾ.
ನನ್ಗೆ ಕನ್ಫ್ಯೂಸ್ ಆಯಿತು 12 15 ಅಂತ, ಯಾವುದು ಸಕಾರ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ರಕ್ಷಿತ್ ಕೇಳಿದ್ದಾರೆ, Rakshit number 21, your work will be fulfilled with help of Shri people in Shri region, Shirdi region. Act according to the poor prior intimation, work will be completed. Rakshit, ನಾನು ಕೆಲಸ ಏನು ಅಂದ್ಕೊಂಡಿದ್ಯಾ ಅದು ಒಂದು ಗುಂಪಿನ ಜನರಿಂದ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಅದು ದೈವಿಕ ಗುಂಪಿಂದ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀನು ಕಾತರದಿಂದ ಕಾಯಬೇಕು. ಆರತಿ ನಂಬರ್ 68, 68 ಕೇಳಿದ್ದಾರೆ ಆರತಿ ಅವರೇ. ಬಾಬಾ ಹೇಳ್ತಾ ಇದ್ದಾರೆ, remember your preceptor guru and be quiet. ಆಯಿತಾ? You will soon get success by imagination. So ನಿಮ್ಮ ಒಂದು ಇಮ್ಯಾಜಿನೇಷನಿಂದ ನಿಮಗೆ ಸಕ್ಸಸ್ಸು ಸಿಗತ್ತೆ, ನೀವು ಪೇಷಂಟಾಗಿ ಇರ್ರಿ ಅಂತ. ದೊರೆಸ್ವಾಮಿ 17 17, ದೊರೆಸ್ವಾಮಿ ಅವರೇ ಯಾವ ಊರಂತ ನೀವು ತಿಳಿಸಿಲ್ಲ. 17ರಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, take care of your documents, you will gain thereby, you will get assistance from friends, by giving importance to others you will have big achievements. ಕೆಲವರು ನಮ್ಮ ಜೀವನದಲ್ಲಿ ಬಹಳ ಜನಕ್ಕೆ ಸ್ನೇಹ ಮುಖ್ಯ ಅಂತ ನಾವು ಬಹಳ ಒಂದು ಒತ್ತಾಯವನ್ನು ಕೊಡ್ತೀವಿ ಅಲ್ವಾ? ಅಂತ ಮಾಡೋದು ದೇವರ ಸೇವೆ. ಅದು ಕೂಡ ಅವ್ರಿಗೆ ನಾವು ಮೋಸ ಮಾಡಿದಿರ ಅವ್ರ ಜೊತೆಗೆ ಕಷ್ಟ ಕೋಟಲೆ ಕಾಲಗಳಲ್ಲಿ ಇರ್ತೀವಲ್ಲ, ಅದು ಬಾಬಂಗೆ ಲೈಕ್ ಆಗುತ್ತೆ. ಸೊ ನಿಮ್ಮ ಡಾಕ್ಯುಮೆಂಟ್ ಏನೂ ಇಲ್ಲಲ್ಲ ಅನ್ಬೇಡಿ. ನೀವು ಡಾಕ್ಯುಮೆಂಟ್ ಏನೂ ಇಲ್ಲ ಅಂದರೆ ನಿಮ್ಮ ಕನ್ಸರ್ನ್ ಏನಿದೆ ಅದೇ ಡಾಕ್ಯುಮೆಂಟು, ಅದು ನೀವೆಲ್ಲ ಸಾಲ್ವ್ ಆಗುತ್ತೆ ಸ್ನೇಹಿತರ ಮೂಲಕ ಅಂತ ಬಾಬಾ ಹೇಳ್ತಾ ಇದ್ದಾರೆ ಸ್ವಾಮಿಯವರೇ. ನೆಕ್ಸ್ಟ್ ಪುಟ್ಟಸ್ವಾಮಿ 325. ಪುಟ್ಟ ಅವರೇ ಚೆನ್ನಾಗಿದ್ದೀರಾ? ಊರು ಯಾವುದು ಅಂತ ನೀವು ಹೇಳಲಿಲ್ಲ ನನಗೆ, ಸೊ ಪರವಾಗಿಲ್ಲ. ನಿಮ್ಮ 325ಕ್ಕೆ ಬಾಬಾ ಹೇಳ್ತಾ ಇದ್ದಾರೆ, ವರೀಸ್ will end. ಮೂರೇ ಶಬ್ದಗಳು, ನಿಮ್ಮ ಒಂದು ವರೀಸ್ ಅಂದರೆ ನೋವುಗಳು ಮುಕ್ತಾಯವಾಗ್ತವೆ ಅಂತ. ಪ್ರಿಯಾಂಕಾ ಕಟ್ಟಿಮನಿ, ಪ್ರಿಯಾಂಕಾ ಕಟ್ಟಿಮನಿ 7 7 ಹೇಳ್ತಾ ಇದ್ದಾರೆ. 7 also Baba's number, 7 and 9 are Baba's number. Priyanka Baba ಹೇಳ್ತಾ ಇದ್ದಾರೆ, remember your favourite god, due to calamity it will disappear, start new work without thinking of any benefit. ಯಾವುದೇ ಲಾಭವಿಲ್ಲದ ಹಾಗೆ ಹೊಸ ಕೆಲಸವನ್ನು ನೀವು ಆರಂಭಿಸಿ, ಖಂಡಿತ ಯಶಸ್ಸನ್ನು ಪಡಿತೀರಿ. ನಿಮ್ಮ ಕುಲದೇವರನ್ನು ನೀವು ನೆನೆಸ್ಕೊಳ್ಳಿ ಅಂತ ಬರ್ತಾ ಇದೆ ಪ್ರಿಯಾಂಕ ಅವರೇ. ನೆಕ್ಸ್ಟ್ ಚಿದಾನಂದ 555. ಚಿದಾನಂದ ಯಾವ ಊರು ನೀವು ತಿಳಿಸಿಲ್ಲ, ಬರೀ ನಂಬರ್ ತಿಳಿಸಿದಿರಿ 555. ನೋಡೋಣ ಏನು ಹೇಳ್ತಾ ಇದ್ದಾರೆ ಬಾಬಾ. 509, ಆಮೇಲೆ 540, ಆಮೇಲೆ 555. Things in your mind will be completed. You will not know when and how will get the blessings of Sai Baba. Donate food. ನೋಡಿ, ಊಟವನ್ನು ಕೊಡಿ, ಆಯಿತಾ? ನಿಮಗೆ ಗೊತ್ತಿಲ್ಲ, ನೀವು ಏನಪ್ಪ ದೇವ್ರ ಕೈ ಬಿಟ್ಟ ಅನ್ನೋ ಕ್ಷಣದಲ್ಲಿ ಅವನು ಎತ್ತಿಡಿತಾನೆ ನಮಗೆ. ಗಜೇಂದ್ರ ಮೋಕ್ಷ ಕಥೆ ಕೇಳಿದ್ರಲ್ಲ ಎಲ್ಲರೂ. ಶರಣಾಗತಿ ಇರಬೇಕು ಕಣ್ರಿ, ಶರಣಾಗತಿ ಇದ್ದರೆ ಬದುಕು. ದ್ರೌಪದಿ ಎಷ್ಟು ಶರಣಾಗತಿ ನಮಗಿದೆಯಾ ನೋಡಿ. ಮಾನ ಹೋಗುತ್ತಂತ ಒಂದು ಸೆಕೆಂಡಲ್ಲಿ ಅವಳು ಕೈ ಫುಲ್ ಎತ್ತುತ್ತಾಳೆ, ಆವಾಗ ಕೃಷ್ಣನ ಸೀರೆ ಅಕ್ಷಯ ಆಗತ್ತೆ ಅಲ್ವಾ? Surrender is an also art, ಅದನ್ನೆಲ್ಲ ಕಲ್ತ್ಕೊಂಬೋಣ. ಸೊ ಚಿದಾನಂದ ಅವರೇ ಗೊತ್ತಾಯ್ತಾ? 555ಗೆ ನಿಮ್ಮ ತಲೆಯಲ್ಲಿರ್ತಕ್ಕಂಥ ಕೆಲಸ ಮುಗಿಯುತ್ತೆ. You will not know and when how will you get. ನಿಮಗೆ ಯಾವ ವಿಧವಾಗಿ ನಿಮಗೆ ಬರುತ್ತೆ ಸಹಾಯ ಬಾಬಂದು ಅಂತ ಹೇಳಲಿಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಸುವರ್ಣ 266, ಸುವರ್ಣ ಊರು ತುಮಕೂರು ಅಂತ ಕಳಿಸಿದ್ದಾರೆ. 266 ಸುವರ್ಣ ಅವರು. ಸುವರ್ಣ ಅವರೇ, Shri Sai Baba is present everywhere and you will realise the same. Do not worry, have faith, any can succeed. ನೋಡಿ, ನಮ್ಮ ಕೆಲಸ ಆಗಿದ ತಕ್ಷಣ ಎಲ್ಲಿ ಕುಂತಾನೋ ಬಾಬಾ ಅಂತೀವಿ, ಹಾಗೆ ಅನ್ಬಾರ್ದು. ನಮ್ಮ ಮನಸ್ಸುಗಳಿರ್ತಕ್ಕಂಥ ಒಳ್ಳೆ ಮನಸ್ಸೇ ಬಾಬಾ. ಸೊ ಬಾಬಾ ಎಲ್ಲರೂ ಇದ್ದಾರೆ, ಎಲ್ಲ ಕಡೆಗೂ ಇದ್ದಾರೆ. Shri Sai Baba present everywhere and you will realise. ನೀವು ಮನಗಾಣುವಿರಿ. ನೀವು ಶ್ರದ್ಧೆ ಮತ್ತು ಸಬೂರಿಯನ್ನು ಇಟ್ಕೊಳ್ಳಿ, ಖಂಡಿತ ಯಶಸ್ವಿ ಆಗುತ್ತೆ ಸುವರ್ಣಮ್ಮ. ನೆಕ್ಸ್ಟ್ ಮಹೇಶ್ ಮಂಡ್ಯ 333, ಮಂಡ್ಯ ಅವರು ಮಹೇಶು. ನೋಡೋಣ ಏನಾಗುತ್ತೆ. Everybody will get what he possesses. If anybody else tries to grab it, he will die. ನಿಮ್ಮನ್ನು ಯಾರು ಕಸಿದುಕೊಳ್ಳಲಾಗಲ್ಲ. ನಿಮ್ಮ ಹಣೆ ಬರದಲ್ಲಿ ಏನಿರುತ್ತೆ ಅದು ಸಿಕ್ಕೇ ಸಿಗುತ್ತೆ. ನಾವು ಹೋರಾಟ ಮಾಡಿ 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 ಕುಗ್ಗಬಾರದು ಅಲ್ವಾ? ನಿಮ್ಮನ್ನು ಯಾರು ಕಸ್ಕೊಳ್ತಾರೋ ಅವ್ರು ಸಾಯ್ತಾರೆ ಅಂತ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮನ್ನು do not be deceived by anybody else. If anybody tries to grab, he will die. You will be happy very soon. Son and daughter will be born ಅಂತ ಬರ್ತಾ ಇದೆ ಮಹೇಶ್ ಅವರೇ, ವರಿ ಮಾಡಬೇಡಿ. ನಿರ್ಮಲಾ ಅಂತ 26ನೇ ನಂಬರ್ ಕೇಳಿದ್ದಾರೆ ನಿರ್ಮಲಾ ಅವರು. ಯಾವ ಊರಂತ ಅವರು ಊರು ತಿಳಿಸಿ, ಭಾಳ ಜನಷ್ಟು ಜನ ಊರು ತಿಳಿಸ್ತಾ ಇಲ್ಲ ನೀವು. ಓಕೆ, 26 ನೋಡೋಣ. Remain calm, that is beneficial, sorrow will end. ನೀವು ಕಾಮಾಗಿದ್ದರೆ ಸಮಾಧಾನವೇ ದೊಡ್ಡ ಬಹುಮಾನ ಅಂತ ಹೇಳ್ತಾರೆ. ಸಮಾಧಾನವಾಗಿದ್ದರೆ ಎಲ್ಲ ಆರಾಮಾಗ್ತದೆ. ಕಾಮಾಗಿರ್ರಿ, ನಿಮಗೆ ದುಃಖ ಎಂಡ್ ಆಗ್ತದೆ, ಆಮೇಲೆ ಅದು ಲಾಭದಾಯಕವಾಗ್ತದೆ ಅಂತ ಸಾಯಿಬಾಬಾ ಹೇಳಿದ್ದಾರೆ. ಇಷ್ಟು ಆಗಿದೆ ಸ್ನೇಹಿತರೆ. ಇನ್ನು ಉಳುಕಿದ್ದು ನೆಕ್ಸ್ಟ್ ವೀಕ್ ನೋಡೋಣ. ನನಗೂ ವರ್ಕ್ ಪ್ರೆಷರ್ ಇದೆ. ಸೊ ನಾನು ಕಾರ್ಪೊರೇಟ್ ಕೆಲಸದಲ್ಲಿ ಇರೋದ್ರಿಂದ ಸಮಯ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಖಂಡಿತ ಉಂಗುರದ್ದು ಮಾಡೋಣ. ನಾನು ಡೇಟ್ ಹೇಳಿ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಸ್ಟೋರಿ ಈ ವಾರದ್ದು ಬಂದಿಲ್ಲ, ಖಂಡಿತ ಹೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.